ಎಲ್ಲರಿಗೂ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು Tejaswini Kanasu ಬ್ಲಾಗಿಂದ ಮಾತಾಡ್ತಾ ಇರೋದು. ಇವತ್ತು ನಾನು ಸಿಹಿ ಸೋರೆಕಾಯಿ, ನಮ್ಮ ಹಳ್ಳಿ ಸೈಡಲ್ಲಿ ಇದಕ್ಕೆ ಸಕ್ಕರೆಕಾಯಿ ಅಂತೀವಿ ನಮ್ಮೂರಲ್ಲೆಲ್ಲ, ಅಂದರೆ ಸಿಹಿ ಸಿಹಿಯಾಗಿರುತ್ತಲ್ಲ ಅದಕ್ಕೆ ಸಿಹಿ ಸೋರೆಕಾಯಿದು ಗಸಿ ಥರ, ಅಂದರೆ ಸಾಂಬಾರು ಗಸಿ ಥರ ಮಾಡೋದು. ಯಾವ ಥರ ಅರ್ಜೆಂಟಿಗೆ ನಮಗೆ ಕಾಲು ಗಂಟೆಲಿ ಅರ್ಧ ಗಂಟೆಲಿ ಆಗಬೇಕು ಸಾಂಬಾರು ಅಂತೇಳಿ ಮಾಡ್ತೀವಲ್ಲ, ಅದು ಯಾವ ಥರ ಅಂತೇಳಿ ಸುಲಭವಾಗಿ ತೋರಿಸ್ತೀನಿ. ಕಡಿಮೆ ಪದಾರ್ಥನ ಉಪಯೋಗಿಸಿ ಯಾವ ಥರ ಮಾಡೋದು ಅಂತ ಹೇಳಿಬಿಟ್ಟು. ಇದನ್ನು ಕ್ಲೀನಾಗಿ ಮೇಲೆಯಿಂದನೇ ಒಂದು ಸಲ ತೊಳೆದು ಮತ್ತು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ಮತ್ತೆ ತೊಳೆದು ಇಟ್ಕೊಂಡಿದ್ದೀನಿ ನಾನು ಇದನ್ನು. ನಮ್ಮ ಸೈಡು ಕೆಲಸಕ್ಕೆಲ್ಲ, ಗದ್ದೆ ಕೆಲಸ, ತೋಟದ ಕೆಲಸಕ್ಕೆಲ್ಲ ಹೋಗಿ ಬರಬೇಕಾದ್ರೆ ಸಂಜೆ ಆರು ಗಂಟೆ ಏಳು ಗಂಟೆ ಎಲ್ಲ ಆಗುತ್ತೆ. ನಮ್ಮ ಅಮ್ಮ ಅಜ್ಜಿ ಎಲ್ಲ ಬರಬೇಕಾದ್ರೆ ಅಷ್ಟೇ ಹೊತ್ತಾಗ್ತಾ ಇತ್ತು. ಇದಕ್ಕೆ ಬೇಕಾಗಿರೋದು ಈರುಳ್ಳಿ, ಬೆಳ್ಳುಳ್ಳಿ, ಸಾಸಿವೆ, ತೆಂಗಿನಕಾಯಿ ತುರಿಬೇಕು, ಉಪ್ಪು, ಮತ್ತು ಇದು ಮಸಾಲೆ, ನಾನೇ ಮನೇಲೇ ಮಾಡಿರೋಂಥದ್ದು ಮಸಾಲೆ ಇದು. ಆಮೇಲೆ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು ಇದಕ್ಕೆ. ಸ್ವಲ್ಪ ಅರಿಶಿನ, ಯಾಕೆಂದರೆ ಇದು ನಾವು ಮೇ ಏಪ್ರಿಲ್ ಮೇ ಟೈಮಲ್ಲೆಲ್ಲ ನಾವು ಇದನ್ನು ಗದ್ದೆಯಲ್ಲೇ ಬೆಳೆದಿರ್ತೀವಿ. ಮೆಣಸಿನ ಗಿಡ, ಬೀನ್ಸ್ ಎಲ್ಲ ಹಾಕ್ತೀವಲ್ಲ, ಅದಕ್ಕೆ ನಾವು ಇದನ್ನು ಮನೆಯಲ್ಲೇ ಬೆಳೆದು ಮಳೆಗಾಲದಲ್ಲಿ ಇದನ್ನು ಜಾಸ್ತಿ ಉಪಯೋಗಿಸ್ತೀವಿ. ಇದು ದೋಸೆಗೆ, ನಮ್ಮ ಹಳ್ಳಿ ಸೈಡ್ ಚಪಾತಿ ಮಾಡಲ್ಲ, ದೋಸೆ, ಇಡ್ಲಿ, ಕಡುಬು, ಬಿಸಿ ಬಿಸಿ ಅನ್ನಕ್ಕೆ ಮತ್ತು ರೊಟ್ಟಿಗಂತೂ ತುಂಬ ಚೆಂದ. ಮೊದಲಿಗೆ ಒಂದು ಬಾಣಲೆನ ಇಟ್ಬಿಟ್ಟು, ನಾನು ಮಡಿಕೆಯಲ್ಲೇ ಜಾಸ್ತಿ ಇದನ್ನು ಉಪಯೋಗಿಸೋದು. ಸ್ವಲ್ಪ ಆಯಿಲ್ ಹಾಕ್ಬೇಕು ಅದಕ್ಕೆ, ಜಾಸ್ತಿ ಏನು ಬೇಡ ಆಯಿಲು, ಯಾಕೆಂದರೆ ತೆಂಗಿನ ತುರಿ ಎಲ್ಲ ಹಾಕ್ತೀವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಆಯಿಲ್ ಹಾಕಿ ಅದು ಕಾದ್ಮೇಲೆ ಅದಕ್ಕೆ ಸಾಸಿವೆನ ಹಾಕಬೇಕು. ಇದು ಎಷ್ಟು ರುಚಿ ಅಂದರೆ ಚಿಕ್ಕ ಚಿಕ್ಕ ಮಕ್ಕಳೂ ಇದನ್ನು ಇಷ್ಟಪಟ್ಟು ತಿಂತಾರೆ. ಆದರೆ ಸ್ವಲ್ಪ ವಾಯು ಅಂತೇಳಿ ಹೇಳ್ತಾರೆ, ಅದೆಲ್ಲ ಗೊತ್ತಿಲ್ಲ. ಸ್ವಲ್ಪ ಸಾಸಿವೆ ಹಾಕಿ. ನಮ್ಮ ಸೈಡು ಇದು ಎಲ್ಲರ ಮನೇಲೂ ಡೈಲಿ ಮಾಡ್ತಾರೆ, ಎಲ್ಲರೂ ಇಷ್ಟಪಡೋಂಥದ್ದೇ ಗಸಿ ಇದು. ವಯಸ್ಸಾದವರಿಗಂತೂ ತುಂಬ ಇಷ್ಟ. ಅದಕ್ಕೆ ಹಸಿ ಬೆಣ್ಣೆ ಹಾಕೊಂಡು ತಿಂದರೆ, ರೊಟ್ಟಿ ಹಾಕೊಂಡು ಏನು ಚೆನ್ನಾಗಿರುತ್ತೆ ಗೊತ್ತಾ. ಅದಕ್ಕೋಸ್ಕರ ನಮ್ಮ ಸೈಡ್ ಜಾಸ್ತಿ ಬೆಳೀತಾರೆ ಇದನ್ನು, ತುಂಬ ಬೆಳೆಯುತ್ತೆ ಇದು. ಅಂಗಡಿಯಿಂದೆಲ್ಲ ಥರ ಸೀನೇ ಇಲ್ಲ, ಎಲ್ಲ ಮನೆಯಲ್ಲೇ ಬೆಳೆದು ಮಾಡಿರೋಂಥದ್ದು. ಅದಕ್ಕೆ ಇವಾಗ ಗೆಜ್ಜಿ ಇಟ್ಕೊಂಡಿರೋಂತಹ ಬೆಳ್ಳುಳ್ಳಿನ ಹಾಕಬೇಕು. ಬೆಳ್ಳುಳ್ಳಿನ ಹಾಕಿ, ನಮ್ಮ ಹಳ್ಳಿ ಸೈಡಲ್ಲಿ ಕಾಯಿ ತುರಿನೂ ಹಾಕಲ್ಲ, ಅಷ್ಟು ಇದರಲ್ಲಿ ಮಾಡ್ತಾರೆ, ಕಾಯಿ ತುರಿನೂ ಹಾಕ್ದಲೇ ಮಾಡ್ತಾರೆ ಅದನ್ನು. ಅದು ಇನ್ನೂ ಚೆನ್ನಾಗಿರುತ್ತೆ. ಕಾಯಿ ತುರಿ ಒಂದು ಬೇಡ ಅಂತೇಳಿದರೆ, ನಾವು ಅಂದರೆ ರುಚಿ ಬರಲಿ, ಸ್ವಲ್ಪ ತುಂಬ ರುಚಿ ಬರಲಿ ಅಂತೇಳಿ ಮಾಡ್ತೀವಿ. ನಮ್ಮ ಅಜ್ಜಿ ಎಲ್ಲ ಆದರೆ ಏನು ಹಸಿ ಬೆಣ್ಣೆ ಹಾಕಿಯೇ ಒಗ್ಗರಣೆ ಹಾಕ್ತಾ ಇದ್ದಿದ್ದು. ಅದಕ್ಕೆ ನಾವು ಎಣ್ಣೆ ಹಾಕ್ತೀವಿ, ಹಸಿ ಬೆಣ್ಣೆ ತುಂಬ ದನಗಳೆಲ್ಲ ಇರ್ತಾ ಇತ್ತಲ್ಲ, ಅದಕ್ಕೋಸ್ಕರ ಹಸಿ ಬೆಣ್ಣೆಲೇ ಅವರು ಒಗ್ಗರಣೆ ಹಾಕಿ ಮಾಡ್ತಾ ಇದ್ದಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಈಸಿನೂ ಆಗುತ್ತೆ ಕೆಲ್ಸಕ್ಕೆ ಹೋಗೋಂಥವರಿಗೆ.
ತುಂಬ ಬೇಗ ಆಗೋಂತಹ ಸಾಂಬಾರಿದು. ಈರುಳ್ಳಿನ ಹಾಕಿ ಅದು ಕೆಂಪಾಗೋವರೆಗೂ ಚೆನ್ನಾಗಿ ಹುರಿಬೇಕು, ಚೆನ್ನಾಗಿ ಅದು ಇದಾಗಬೇಕು. ಇದೇನು ಜಾಸ್ತಿ ಮನೇಲಿರೋಂಥ ಪದಾರ್ಥದಲ್ಲೇ ಮಾಡ್ಬೋದು ಇದನ್ನು. ಅದು ತರಬೇಕು ಇದು ತರಬೇಕು, ಜಾಸ್ತಿ ಮಸಾಲೆ ಹಾಕಬಾರ್ದು ಇದಕ್ಕೆ. ಮಸಾಲೆ ಹಾಕಿದರೆ ಫಸ್ಟ್ ಒನ್ ಇದಕ್ಕೆ ಮಸಾಲೆ ಹಾಕಿದರೆ ತಿನ್ನೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಜಾಸ್ತಿ ಮಸಾಲೆ ಹಾಕೋದೇ ಇಲ್ಲ. ಮನೇಲಿ ಏನಿರುತ್ತೆ ವರ್ಷ ವರ್ಷ ನಾವು ವರ್ಷಕ್ಕಾಗಷ್ಟು ಧನಿಯಾ ಪುಡಿ, ಖಾರದ ಪುಡಿ, ಮಸಾಲೆ ಪುಡಿ ಮಾಡಿಟ್ಕೊಳ್ತೀವಲ್ಲ, ಅದನ್ನೇ ಹಾಕೋದು. ಇನ್ನು ಹೊರಗೆಯಿಂದ ಯಾವ ಮಸಾಲೆಗಳನ್ನು ಹೊರಗಡೆಯಿಂದ ತಂದಿದ್ರಲ್ಲಿ ಉಪಯೋಗಿಸಲ್ಲ. ಒಬ್ಬೊಬ್ರು ಚಿಕನ್ ಮಸಾಲೆ ಹಾಕ್ತಾರೆ, ಓಕೆ, ಅದು ಚೆನ್ನಾಗಿ ಬರುತ್ತೆ. ಚಿಕನ್ ಮಸಾಲೆನೂ ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ಹುರ್ಕೋಬೇಕು. ನನ್ನ ಚಾನಲ್ನ ಯಾರು ಫಸ್ಟ್ನೇ ಮೊದಲನೇ ಸಲ ನೋಡ್ತಾ ಇದ್ದೀರಾ ಎಲ್ಲರೂ ಪ್ಲೀಸ್ sabscribe ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ. ಚಾ ನನ್ನ ಚಾನಲ್ನ ಕೊನೆ ತನಕ, ಈ ವಿಡಿಯೋನ ಕೊನೆ ತನಕ ನೋಡಿ, ಯಾಕೆಂದರೆ ಸ್ವಲ್ಪ ವಾಯ್ಸು ನಡುಗುತ್ತೆ ನಂದು ಹೇಳಬೇಕಾದ್ರೆ, ಅದಕ್ಕೋಸ್ಕರ. ಇವಾಗ ಹೊಸದಾಗಿ ಚಾನಲ್ ಓಪನ್ ಮಾಡಿರೋದು ನಾನು. ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ತಿರುಗಿಸಿ ಅದನ್ನು ಬೇಯಿಸ್ಬೇಕು ಚೆನ್ನಾಗಿ. ಅದು ಎಣ್ಣೆ ಮತ್ತು ಈರುಳ್ಳಿ ಜೊತೆ ಚೆಂದಾಗಿ ಬೆರಿಬೇಕು. ಬೆರೆತಾಗ ಟೇಸ್ಟು ಚೆನ್ನಾಗಿರುತ್ತೆ. ಒಂದು ಹತ್ತು ನಿಮಿಷ ಅದನ್ನು ಎಣ್ಣೆಲೇ ಬೇಯೋಕೆ ಬಿಟ್ಟರು ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಅದೇ ಥರನೇ ಆವಾಗಲೇ ನೀರು ಹಾಕಿದರೂ ಚೆನ್ನಾಗಿರುತ್ತೆ. ಫಸ್ಟೇ ಇದಕ್ಕೆ ಉಪ್ಪು ಹಾಕಬೇಕು, ಯಾಕೆಂದರೆ ಬೇಗ ಒಂದು ಹತ್ತು ನಿಮಿಷದಲ್ಲೆಲ್ಲ ಬೆಂದೋಗ್ಬಿಡುತ್ತಲ್ಲ, ಅದಕ್ಕೋಸ್ಕರ ಇದಕ್ಕೆ ಮೊದಲೇ ಉಪ್ಪು ಹಾಕ್ಬಿಡ್ಬೇಕು. ಉಪ್ಪು ಹಾಕಿ ಚೆನ್ನಾಗಿ ಎಳೆದಿರುತ್ತೆ. ಈ ಚಿಕನ್ ಅದೆಲ್ಲ ತಂದು ಮಾಡೋದ್ಕಿಂತ ಒಬ್ಬೊಬ್ರು ಏನು ಮಾಡ್ತಾರೆ, ಅರ್ಜೆಂಟಿಗೆ ಏನು ಸಾಂಬಾರಿಗಿಲ್ಲ ಅಂಥೇಳಿ ಚಿಕನ್ ಅದೆಲ್ಲ ಮಾಡ್ತಾರೆ. ನಮ್ಮ ಸೈಡ್ ಈ ಸೈ ಈ ಮಳೆಗಾಲ ಸ್ಟಾರ್ಟ್ ಆಯಿತು ಅಂದರೆ ಅದೇ ಸಿಹಿ ಸೋರೆಕಾಯಿ, ನಾವು ಸಕ್ಕರೆಕಾಯಿ ಅಂತೀವಿ, ಅದು ಕೆಸ ತುಂಬ ಸಿಗುತ್ತೆ. ಕೆಸಿನ ಸೊಪ್ಪು ಗಂಟಾಕ್ಬಿಟ್ಟು ಮಾಡೋದು, ಕಳಲೆ ಇದ್ದೇ ನಮ್ಮ ಸೈಡ್ ಅಂತೂ. ಆಮೇಲೆ ಬೀನ್ಸಲ್ಲೆಲ್ಲ ಬೆಳೆದಿರೋಂಥ ಕಾಳುಗಳೆಲ್ಲ ಇರುತ್ತೆ, ತಡ್ನಿಕಾಳು ಅಂತೆಲ್ಲ ಹೇಳ್ತೀವಿ, ಅದನ್ನೆಲ್ಲ ಸ್ಟಾಕ್ ಮಾಡಿ ಇಟ್ಟಿರ್ತಾರೆ ಈ ಟೈಮಿಗೋಸ್ಕರನೇ. ಅದು ಇಷ್ಟರಲ್ಲೇ ಮಾಡೋದು. ಜಾಸ್ತಿ ನಾವು ಹಳ್ಳಿ ಸೈಡಲ್ಲಿ ತರಕಾರಿ ಎಲ್ಲ ತಂದು ಉಪಯೋಗಿಸಲ್ಲ, ಏನು ಸ್ಟಾಕ್ ಮಾಡಿ ಇಟ್ಟಿರ್ತೀವಿ ಅದರಲ್ಲೇ ನಾವು ಯಾವಾಗ್ಲೂ ಅಡುಗೆ ಮಾಡ್ಕೊಳ್ಳೋದು. ತುಂಬ ಚೆನ್ನಾಗಿರುತ್ತೆ ಅದು. ಇವಾಗ ನೋಡಿ ಹತ್ತು ನಿಮಿಷದಲ್ಲಿ ಚೆನ್ನಾಗಿ ಬೆಂದಿದೆ ಅದು. ಬೆಂದಾದಮೇಲೆ ಇದಕ್ಕೆಲ್ಲ ಒಂದೊಂದೇ ಹಾಕ್ತಾ ಬರಬೇಕು. ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು, ಚೂರು ಒಂದು ಚಿಟಿಕೆ ಅಷ್ಟೇ ಅರಿಶಿನ ಪುಡಿ, ಯಾಕೆಂದರೆ ನಂಜಿನ ಅಂಶ ಅಲ್ವ ಅದು, ಇನ್ನೂ ನಂಜಾಗ್ಬಿಡುತ್ತೆ ಅಂತ ಹೇಳಿ ಅದಕ್ಕೋಸ್ಕರ ಹಾಕೋದು ಅರಿಶಿನ ಪುಡಿನ.
ಆಮೇಲೆ ಒಂದೊಂದೇ ಮಸಾಲೆಗಳನ್ನ ಹಾಕ್ತಾ ಹೋಗ್ಬೇಕು. ಇದು ನಾನೇ ಮನೇಲಿ ಮಾಡಿರೋಂಥದ್ದು ಮಸಾಲ. ನಾವು ಮಳೆಗಾಲ ಸ್ಟಾರ್ಟ್ ಆಯಿತು ಅಂದರೆ ಎಲ್ಲ ಥರದ್ದು ಕಾಳುಗಳನ್ನೆಲ್ಲ ಹುರಿದು ಮಾಡಿ ಇಟ್ಕೊಳ್ತೀವಿ. ಅದು ಎಲ್ಲದಕ್ಕೂ ಆಗುತ್ತೆ, ನಾನ್ ವೆಜ್ಜಿಗಾಗಲ್ಲ. ಅಂದರೆ ತರಕಾರಿ ಐಟಮ್ಸಿಗೆ ಎಲ್ಲದಕ್ಕೂ ಅದು ಉಪಯೋಗಿಸ್ತೀವಿ ನಾವು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ವರ್ಷಕ್ಕಾಗೋಷ್ಟು ಉಪಯೋಗಿಸ್ಬಿಡ್ತೀವಿ. ಈ ಏಪ್ರಿಲ್ ಮೇ ಟೈಮಲ್ಲಿ ಮಾಡಿ ಡಬ್ಬದಲ್ಲಿ ತುಂಬಿಟ್ಬಿಟ್ರೆ ಮತ್ತು ನೆಕ್ಸ್ಟ್ ಏಪ್ರಿಲ್ ಮೇಗೇ ನಾವು ಮಾಡಿಸ್ಕೊಳ್ಳೋದು ಅಷ್ಟು. ಮತ್ತು ನಾನ್ ವೆಜ್ಜಿಗೆ ಸಪ್ರೇಟಾಗಿ ಅದು ಬರೀ ಅಚ್ಚ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಇದನ್ನು ಅದನ್ನೇ ಸಪ್ರೇಟಾಗಿ ಮಾಡಿಟ್ಕೊಳ್ತೀವಿ. ನೋಡಿ, ಇಲ್ಲೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಕುದೀತಾ ಇರುತ್ತೆ. ಇವಾಗ ಕೊನೆಯದಾಗಿ ಅದಕ್ಕೆ ಕಾಯಿ ತುರಿನ ಹಾಕಬೇಕು. ಮಸಾಲೆ ಅಂದರೆ ಅದರಲ್ಲಿ ಜಾಸ್ತಿ ನಾವು ಗರಂ ಮಸಾಲೆದು ಐಟಮ್ಸ್ ಏನು ಸೇರಿಸಲ್ಲ, ಕಾಳುಗಳದ್ದೇ ಜಾಸ್ತಿ. ಎಲ್ಲ ಥರದ್ದು ಕಾಳುಗಳನ್ನ ಹುರಿದು ಸೇರಿಸಿರೋಂಥದ್ದೇನೆ ಇರುತ್ತೆ. ಇದೆಲ್ಲ ಜಾಸ್ತಿ ಇರಲ್ಲ. ಏನು ಗರಂ ಮಸಾಲೆ ಐಟಮ್ಸು, ಚಕ್ಕೆ ಲವಂಗ ಮಸಾಲೆ ಐಟಮ್ಸ್ ಇರಲ್ಲ. ಯಾಕೆಂದರೆ ಅದು ನಮ್ಮ ಸೈಡು ಗಂಟ್ಲು ಉರಿಯುತ್ತೆ, ಬಾಯಿ ಉರಿಯುತ್ತೆ ಅಂತೇಳಿ ಹೇಳ್ತಾರೆ. ಲೈಟಾಗಿ ಹಾಕ್ತೀವಿ ಅಷ್ಟೇ. ಮತ್ತು ಕರಿಬೇವು ಜಾಸ್ತಿ ಉಪಯೋಗಿಸ್ತೀವಿ ನಾವು ಅದಕ್ಕೆ. ಕರಿಬೇವನ್ನ ಒಣಗಿಸಿ ಮಿಲ್ಲಲ್ಲೇ ಪುಡಿ ಮಾಡಿಸ್ಕೊಳ್ತೀವಲ್ಲ, ಆವಾಗ ಅದ್ರ ಜೊತೆನೇ ಹಾಕ್ಬಿಡ್ತೀವಿ, ತುಂಬ ಹಾಕ್ತೀವಿ. ಆವಾಗ ಅದ್ರದ್ದು ಸ್ಮೆಲ್ ಇನ್ನೂ ಚೆನ್ನಾಗಿರುತ್ತೆ ಅಂಥೇಳಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಯಾರು ಬೇಕಾದರೂ ಮನೇಲೇ ಈಸಿಯಾಗಿ ಮಾಡ್ಕೊಳ್ಬೋದು. ಇದರಲ್ಲಿ ಒಂದೊಂದು ಸಿಹಿ ಸೋರೆಕಾಯಿ ಬೇಯಲ್ಲ ಬೇಗ, ಒಂದೊಂದು ಫುಲ್ ಮೆತ್ತೆ ಆಗಿಬಿಡುತ್ತೆ, ಒಂದೊಂದು ಮೀಡಿಯಮ್ ಆಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ ಇದು. ಎಲ್ಲರೂ ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಇದೇ ಥರ ಎಲ್ಲರ ಮನೇಲಿ ಇಷ್ಟು ಪದಾರ್ಥ ಇದ್ದೇ ಇರುತ್ತೆ. ಲಾಸ್ಟಿಗೆ ಇದಕ್ಕೆ ಕೊನೆಯದಾಗಿ ಕಾಯಿ ತುರಿನ ಹಾಕಬೇಕು. ಕಾಯಿ ತುರಿ ಹಾಕಿದಾಗ ಸ್ವಲ್ಪ ಗ್ರೇವಿ ಥರ ಆಗುತ್ತೆ. ನಮ್ಮ ಸೈಡು ರೊಟ್ಟಿಗೇ ಇದು ಹೇಳಿ ಮಾಡಿಸಿದ್ದು ಜೋಡಿ ಅಂದರೆ ಇದು ರೊಟ್ಟಿಗೇ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತಲ್ಲ, ಅದಕ್ಕೋಸ್ಕರ. ನಮ್ಮ ಸೈಡು ಬೆಳೀತಾರೆ, ತುಂಬ ಬೆಳೀತಾರೆ, ಮಾರಲ್ಲ. ಒಬ್ಬೊಬ್ಬರು ಬೆಳೆಯಲ್ಲಲ್ಲ, ಅವರಿಗೆಲ್ಲ ಕೊಡ್ತಾರೆ. ಆ ಥರ ತುಂಬ ಸ್ಟಾಕ್ ಮಾಡಿ ಇಡ್ತಾರೆ ಇದನ್ನು. ಮಳೆಗಾಲ ಬಂತು ಅಂದರೆ ಅದು ಎಷ್ಟು ಟೈಮ್ ಇಟ್ಟರು ಏನು ಹಾಳಾಗಲ್ಲಲ್ಲ ಇದು, ಅದಕ್ಕೋಸ್ಕರ ಇದನ್ನು ತುಂಬ ಸ್ಟಾಕ್ ಮಾಡಿ ಇಡ್ತಾರೆ. ಈಗ ನೆಂಟರೆಲ್ಲ ಬಂದರು ಅಂತೇಳಿದ್ರೆ ಅವರಿಗೆ ಒಂದೊಂದು ಕೊಟ್ಟು ಕಳಿಸೋದು ಈ ಥರ. ನೋಡಿ, ಇವಾಗ ಚೆನ್ನಾಗಿ ಕುದ್ದಾದಾಗ ಗ್ರೇವಿ ಥರ ಆಗಿದೆ. ಈ ಥರ ಆದಾಗ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ. ರೊಟ್ಟಿಗೆ ಬೆಣ್ಣೆ, ಹಸಿ ಬೆಣ್ಣೆ ಹಾಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ ಇದು. ಎಲ್ಲರೂ ಖಂಡಿತವಾಗ್ಲೂ ಎಲ್ಲರೂ ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಾವಂತೂ ವಾರದಲ್ಲಿ ಒಂದಿನ ಮಾಡೇ ಮಾಡ್ತೀವಿ. ಯಾಕೆಂದರೆ ನಮ್ಮ ಅಮ್ಮ ಮನೇಲಿ ಎಲ್ಲ ಬೆಳೆದಿರ್ತಾರೆ, ಅದನ್ನೆಲ್ಲ ಕೊಟ್ಟು ಕಳಿಸಿರ್ತಾರೆ ನಮಗೆ. ವಾರಕ್ಕೆ ಒಂದಿನ ನಾವು ಮಾಡೇ ಮಾಡ್ತೀವಿ. ಅದು ನಾನು ಮಡಿಕೆಯಲ್ಲೇ ಮಾಡೋದು, ಮಣ್ಣಿಂದು ಪಾತ್ರೆಯಲ್ಲೇ ಮಾಡೋದು ಇದನ್ನು. ತುಂಬ ಟೇಸ್ಟಾಗಿರುತ್ತೆ ಅಂಥೇಳಿ ಅದಕ್ಕೋಸ್ಕರ ಮಣ್ಣಿನ ಪಾತ್ರೆಯಲ್ಲೇ ಮಾಡೋದು. ಎಲ್ಲ ಒಂದೊಂದೇ ಸಾಂಬಾರಿಗಾಗಷ್ಟು ಇರುತ್ತೆ, ಚಿಕ್ಕ ಚಿಕ್ಕದು. ದೊಡ್ಡ ದೊಡ್ಡದೆಲ್ಲ ಕೆ ಜಿಗಟ್ಲೆದು ಬೆಳೆಯಲ್ಲ, ಅರ್ಧ ಮುಕ್ಕಾಲು ಕೆ ಜಿ ಅಷ್ಟ್ರದ್ದು ಮಾತ್ರ ಇರುತ್ತೆ. ಚಿಕ್ಕ ಚಿಕ್ಕ ಸೈಜಿನ ಮಾತ್ರ ಬೆಳೆಯೋದು ಜಾಸ್ತಿ. ದೊಡ್ಡ ದೊಡ್ಡದಾದರೆ ಟೇಸ್ಟ್ ಇರಲ್ಲ, ಚಿಕ್ಕದು ತುಂಬ ಅಂದರೆ ತುಂಬ ಟೇಸ್ಟ್ ಬರುತ್ತೆ.
ನೋಡಿ, ಎಲ್ಲ ರೆಡಿಯಾಗಿದೆ. ಕೊನೆಗೆ ನೋಡಿ ಈ ಥರ ಗ್ರೇವಿ ಕಾಣಿಸುತ್ತೆ. ಎಲ್ಲರೂ ಒಂದು ಸಲ ಟ್ರೈ ಮಾಡಿ ನೋಡಿ ಇದನ್ನು. ದೊಡ್ಡದು ಇಷ್ಟು ಟೇಸ್ಟ್ ಬರಲ್ಲ, ಕಟ್ ಮಾಡಿ ಪೀಸ್ ಪೀಸ್ ಕೊಡ್ತಾರಲ್ಲ ಅಂಗಡೀಲಿ, ಅದು ಇಷ್ಟು ಟೇಸ್ಟ್ ಬರಲ್ಲ ನಿಮಗೆ. ಇದಂತೂ ತುಂಬ ಚೆನ್ನಾಗಿರುತ್ತೆ. Thank you. ಎಲ್ಲರೂ ನನ್ನ ಚಾನಲ್ನ sabscribe ಮಾಡಿ. ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಅಡುಗೆಗಳನ್ನ, ಹಳ್ಳಿ ಅಡುಗೆಗಳನ್ನ, ಹಳ್ಳಿ ಶೈಲಿ ಅಡುಗೆಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. Thank you.